ಮಹಿಳೆಯರಿಗೆ ಲಕ್ಷ ರೂಪಾಯಿ, ವಿದ್ಯಾವಂತರಿಗೆ ಲಕ್ಷ ರೂಪಾಯಿ ಸಾಲ ಮನ್ನಾ, ಉದ್ಯೋಗ ಖಾತ್ರಿ 400 ರೂಪಾಯಿ, ಇವೆಲ್ಲ ಹೇಳ್ಯಾರ. ಗ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಾರ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂತ.
ನಾವೇನ್ರ ಕೇಂದ್ರದ ಆಡಳಿತಕ್ಕೆ ಬಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕುಟುಂಬಕ್ಕೆ ಹಾಕ್ತೀವಿ ಅಂತಂದ್ರೆ ಅಂದ್ರೆ ಘೋಷಣೆ ಮಾಡ್ಯಾರ ಯಾರು? ಕಾಂಗ್ರೆಸ್ನವರು. ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಈಗ ಮತ್ತೆ 70 ವರ್ಷದ ತಿಂದು ಅವರಪ್ಪ ಅವ್ರವ್ರ ಮನೆಗೆ ಮನೆ ಅಂತ ಮಾಡಿ ಇಟ್ಬಿಟ್ರೆ ಮತ್ತೆ ಅವ್ರೇನು ಕೊಟ್ರೆ ಕೊಡ್ಬೋದು. ಇನ್ನು ಭಾಳ ಒಳ್ಳೇದಾಯ್ತು. ಕರಡಿ ಸಂಗಣ್ಣ ಹೋಗಿದ್ದು ಚಲೋ ಆಯ್ತು. ಇನ್ನು ಅವ್ರು ಹೋಗಿದ್ದಕ್ಕೆ ನಮಗೆ ಮತ ಜಾಸ್ತಿ ಬೀಳ್ತಾವೆ. ಇನ್ನು ಪ್ರಚಂಡ ಬಹುಮತದಿಂದ ಗೆಲ್ತೀವಿ.
ಗ್ಯಾರಂಟಿ ನೋಡಿ ಒಂದು ಮತ್ತು ರಾಹುಲ್ ಗಾಂಧಿಗೆ ಒಳ್ಳೊಳ್ಳೆ ಯೋಚನೆಗಳಿದಾವೆ. ಯೂತ್ ಸದನ.
ನರೇಂದ್ರ ಮೋದಿಯವರು ಯಾಕೆ ನಮ್ಮ ಈ ದೇಶದೊಳಗೆ ಇರಬೇಕು ಅಂತಂದರೆ, ನಮ್ಮ ದೇಶವನ್ನು ಇಡೀ ವಿಶ್ವಖಂಡದಲ್ಲೇ ಭಾರತವನ್ನು ಗುರುತಿಸ್ಯಾರ. ಕೆಲವೊಂದು ದೇಶದೊಳಗೆ ಈಗ 70 ವರ್ಷದ ಹಿಂದೆ ನಮ್ಮ ಭಾರತವನ್ನು ಭೂಪಟದಲ್ಲಿ ಹುಡುಕಾಡ್ತಿದ್ರು. ಅಂಥದನ್ನು ಭಾರತ ಎಲ್ಲೈತೆ ಅಂದರೆ ನರೇಂದ್ರ ಮೋದಿ ಹತ್ರ ಐತೆ ಎಂಬ.
BJP ಪಕ್ಷಕ್ಕೆ.
ಯಾಕೆ BJP ಪಕ್ಷಕ್ಕೆ?
ದೇಶದ ಭದ್ರತೆ ಮತ್ತು ಅಭಿವೃದ್ಧಿ ಅತ್ತ ಹೋಗ್ಕೊಂತಿ. ಇವರೆಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಬರೀ ಉದ್ರಿ ಉದ್ರಿ ಸವಲತ್ತುಗಳು, ಬಿಟ್ಟಿ ಭಾಗ್ಯಗಳು ಕೊಟ್ಕೊಂತ ಜನರನ್ನು ದರಿದ್ರ ಎಬ್ಸಕ್ ಕುಂತಾರೆ ಇವರೆಲ್ಲರೂ. ಜನರ ದುಡಿಯೋದು ಬಿಟ್ಟು ಬಿಟ್ಟು ಎಲ್ಲ ದರಿದ್ರತೆ ಕಡೆಗೆ ಹೊಂಟು ಬಿಡತ್ತೆ ರಾಜ್ಯ. ಅದಕ್ಕೆ ದೇಶದ ಭದ್ರತೆ ಮತ್ತು ಸುರಕ್ಷಿತವಾಗಿ ನಡೆಸ್ತಕ್ಕಂಥ ಮೋದಿ ಸಾಹೇಬರಿಗೆ ಓಟ್ ಮಾಡಿ ಅವ್ರನ್ನ ಶಕ್ತಿ ಬಲಪಡಿಸ್ಬೇಕಂತ.
ಮೊನ್ನೆ ಒಂದು ಘೋಷಣೆ ಮಾಡಿದಾರೆ. ಏನಪ್ಪಾ ಅಂತಂದ್ರೆ, ನಾವೇನ್ರ ಕೇಂದ್ರದ ಆಡಳಿತಕ್ಕೆ ಬಂದ್ರೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕುಟುಂಬಕ್ಕೆ ಹಾಕ್ತೀವಿ ಅಂತಂದ್ರೆ ಅಂದ್ರೆ ಘೋಷಣೆ ಮಾಡ್ಯಾರ ಯಾರು? ಕಾಂಗ್ರೆಸ್ನವರು. ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಈಗ ಮತ್ತೆ 70 ವರ್ಷದ ತಿಂದು ಅವರಪ್ಪ ಅವ್ರವ್ರ ಮನೆಗೆ ಮನೆ ಅಂತ ಮಾಡಿ ಇಟ್ಬಿಟ್ರೆ ಮತ್ತೆ ಅವ್ರೇನು ಕೊಟ್ರೆ ಕೊಡ್ಬೋದು. ನಮ್ಮ ದೇಶದ ಟರ್ನ್ ಓವರ್ 45 ಲಕ್ಷ ಸಾವಿರ ಕೋಟಿ ಐತೆ. ಇವರು ಈಗ ಇದು ಆಗೋದು 60 ಲಕ್ಷ ಸಾವಿರ ಕೋಟಿ ಆಗುತ್ತೆ. ಎಲ್ಲಿದ್ದ ಕೊಡ್ತೀನಿ ಅದು? 15 ಲಕ್ಷ ಸಾವಿರ ಕೋಟಿ ಎಲ್ಲಿದ್ದ ತಂದು ಕೊಡ್ತಾರೆ ಇವ್ರು ಕೊಡ್ಬೇಕಾದ್ರೆ? ಏನು ಇವರಪ್ಪ ಇವ್ರು ಗಳಿಸಿ ಕೊಡ್ತಾರೆ ಯಾರು ನೇನು ಮತ್ತೇನ್ರ? ಈಗೇನು ಮತ್ತೆ ಆಸ್ತಿಗೆ ಮಾಡಿದ 40 100%ನಾಗ 55% ಮೂಲತಃ ಪಿತ್ರಾರ್ಜಿತ ಆಸ್ತಿನ ಕಸ್ಕೋಬೇಕಂದು ವಂಚ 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 ಹಾಕೊಂತಾರಲ್ಲ ಇವ್ರು ಕಾಂಗ್ರೆಸ್ನವ್ರು. ಅಪ್ಪ ಅವ್ವ ಗಳಿಸಿಟ್ಟು ಹೋಗ್ಯಾರ, ಅವ್ರದ್ದು ಯಾಕೆ ಕಸ್ಕೋಬೇಕು? ಇದನ್ನ ಯಾಕೆ ಬಿಟ್ಟಿ ಭಾಗ್ಯಗಳು ಕೊಡ್ಬೇಕು? ಕಷ್ಟಪಟ್ಟು ದುಡ್ದಾರಿಗೆ ಕೊಡ್ಬೇಕು. ಸ್ಟಾಂಪ್ ಡ್ಯೂಟಿ ಹೆಂಗೆ ಕಟ್ಸ್ಕೋಬೇಕು? ಅದ್ರಾಗೆ ಅಂತಿ ದೇಶದ ಭದ್ರತೆ ನೋಡ್ಕೋಬೇಕು.
ಕರಡಿ ಸಂಗಣ್ಣವರು ಮೊನ್ನೆ ಕಾಂಗ್ರೆಸ್ಸಿಗೆ ಹೋದ್ರು. ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಇನ್ನು ಭಾಳ ಒಳ್ಳೇದಾಯ್ತು. ಕರಡಿ ಸಂಗಣ್ಣ ಹೋಗಿದ್ದು ಚಲೋ ಆಯ್ತು. ಇನ್ನು ಅವ್ರು ಹೋಗಿದ್ದಕ್ಕೆ ನಮಗೆ ಮತ ಜಾಸ್ತಿ ಬೀಳ್ತಾವೆ. ಇನ್ನು ಪ್ರಚಂಡ ಬಹುಮತದಿಂದ ಗೆಲ್ತೀವಿ. ಸ್ವಂತ ತನ್ನ ಸೊಸೆನ ತನ್ನ ಮಗನ ಗೆಲ್ಸನಕ್ಕಾಗಲ್ಲ. ಕರಡಿ ಸಂಗಣ್ಣ ಏನು ಗೆಲ್ತಾನ? ಕರಡಿ ಸಂಗಣ್ಣ ಗೆದ್ದದ್ದು ಕರಡಿ ಸಂಗಣ್ಣ ಟ್ರೇಡ್ ಮಾರ್ಕ್ಲಿಂದ ಅಲ್ಲ, BJP ಪಕ್ಷದಿಂದ, ಅದರಿಂದ ಗೆದ್ದದ್ದಾತ. ಈಗ BJP ಪಕ್ಷ ಇಲ್ಲ, ಕರಡಿ ಸಂಗಣ್ಣ ಸಾಮಾನ್ಯ ಕಾರ್ಯಕರ್ತನ ಅಲ್ಲ ಆತ.
ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರಾಜ್ ಪಾಟೀಲ್.
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ. ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು?
ರಾಹುಲ್ ಗಾಂಧಿ.
ಯಾವ ಕಾರಣಕ್ಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು?
ಈಗ ರಾಹುಲ್ ಗಾಂಧಿ ಒಬ್ಬ ಯುವಕ ಅದನ, ಭಾಳ ಹೋರಾಟಗಳನ್ನು ಮಾಡ್ಕೊಂತ ಬಂದಾನ. ಬಟ್ ಕೆಲವೊಂದು ಯೋಜನೆಗಳನ್ನು ಕೊಡ್ತಿದ್ದಾರೆ. ಹಿಂಗೆ ಮೊದಲು ಸಿದ್ದರಾಮಯ್ಯ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆ ಕೊಟ್ಟಿದ್ರಲ್ಲ, ಈಗ ಒಂದು ವರ್ಷದೊಳಗೆ ಅವರು ಆ ಯೋಜನೆಗಳನ್ನು ಪೂರೈಸ್ಬಿಟ್ರೆ, ಕೊಟ್ಟಿದ್ದಾರೆ ಜನರಿಗೆ. ಹಾಗೆ ಈಗ ರಾಹುಲ್ ಗಾಂಧಿ ಕೂಡ ಗೆದ್ದರಾಗಿ ದೇಶದ ಪ್ರಧಾನಿ ಆಯ್ತು ಅಂತಂದ್ರಾಗಿ ಕೊಡ್ತಕ್ಕಂಥ ನಾಲ್ಕು ಏನು ಯೋಜನೆಗಳು ಬಂದವಲ್ಲ, ಅವೆಲ್ಲ ಸುಲಭವಾಗಿ ಸಿಗುತ್ತವೆ.
ಇದನ್ನ ಪ್ರಣಾಳಿಕೆ ಬಿಡುಗಡೆ ಮಾಡಿದಾರಲ್ಲ, ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂದ್ರೆ 1 ಲಕ್ಷ ರೂಪಾಯಿ ಒಂದು ಪ್ರತಿ ಕುಟುಂಬ ಹಾಕ್ತೀನಿ ಅಂತಂದ್ರೆ, ಅಂದ್ರೆ ಆ ಗ್ಯಾರಂಟಿ ನೋಡಿ ಓಟ್ ಹಾಕ್ಬೇಕು ಅನ್ಸುತ್ತೆ ಈ ಸರ್ ನಿಮ್ಗೆ?
ಅಲ್ಲ, ಗ್ಯಾರಂಟಿ ನೋಡಿ ಒಂದು, ಮತ್ತು ರಾಹುಲ್ ಗಾಂಧಿಗೆ ಒಳ್ಳೊಳ್ಳೆ ಯೋಚನೆಗಳಿದಾವೆ. ಯೂತ್ಸ್ ಅದಾನ, ಏನೋ ಒಂದು ದೇಶನ ಒಂದು ಸದೃಢ ರಾಷ್ಟ್ರ ಮಾಡ್ಬೇಕಂತಂದು ಆಸೆ ಪಟ್ಟಿದ್ದಾನೆ ಮತ್ತು ಹೋರಾಟ ಮಾಡಿದ್ದಾನೆ. ಎಷ್ಟೋ ಸಾವಿರಾರು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸಿದ್ದಾನೆ. ಹಾಗಾಗಿ ಅದು ಮೊದಲಿದ್ದ ಅವರು ಇಂದಿರಾ ಗಾಂಧಿ ಕುಟುಂಬ, ರಾಹುಲ್ ಗಾಂಧಿ ನೆಹರು ಕುಟುಂಬ ಆಗೋದ್ರಿಂದ ಅವ್ರದ್ದು ಸ್ವಲ್ಪ ಜೀನ್ಸ್ ಇರ್ತೈತೆ, ಅವ್ರದ್ದು ರಕ್ತದಲ್ಲಿ ಇರುತ್ತೆ ರಾಜಕೀಯದ. ಹಾಗಾಗಿ ಅವ್ರು ರಾಹುಲ್ ಗಾಂಧಿ ಆದರೆ ಚೆನ್ನಾಗಿರುತ್ತೆ.
ಕೊಪ್ಪಳ ಲೋಕಸಭಾ ಕ್ಷೇತ್ರದೊಳಗೆ ಈ ಸರಿ ಕರಡಿ ಸಂಗಣ್ಣವರು ಟಿಕೆಟ್ ಕೊಡಲಿಲ್ಲ, ಅವರು ಕಾಂಗ್ರೆಸ್ಸಿಗೆ ಹೋದ್ರು. ಇದ್ರ ಬಗ್ಗೆ ನಿಮ್ಗೆ ಏನು ಹೇಳ್ಬೇಕು ಅನ್ಸುತ್ತೆ?
ಕರಡಿ ಸಂಗಣ್ಣವರು ಮಾಜಿ ಲೋಕಸಭಾ ಸದಸ್ಯರವರು, ದೊಡ್ಡ ವ್ಯಕ್ತಿಗಳವರು. ಅವ್ರ ಬಗ್ಗೆ ಹೇಳೋದೇಂತೂ ಏನಿಲ್ಲ. ಅವರು ಕಾಂಗ್ರೆಸ್ಸಿಗೆ ಹೋಗಿದ್ದು ಬಹಳ ವಿಷಾದನೀಯ. ಯಾಕಂತ ಕೇಳ್ಬೋದು, ಅವ್ರು ಕೇಳಿದಾಗ ಪಾಪ ಕೇಂದ್ರದವರು ಎರಡು ಸತಿ MLA ticket ಕೊಟ್ಟರು, ಅದರಲ್ಲಿ ವಿಫಲರಾದರು. ಈ ಸರಿ ಅವರು ಕಾಂಗ್ರೆಸ್ಸಿಗೆ ಹೋಗಬಾರ್ದಾಗಿತ್ತು ಅಂಬೋದು ನಮ್ಮ ಅಭಿಪ್ರಾಯ. ಕಾಂಗ್ರೆಸ್ಸಿಗೆ ಹೋದೋದಕ್ಕೆ ಅವ್ರದ್ದು ಇಮೇಜ್ ಕಡಿಮೆ ಆಗುತ್ತೇನೋ ಎಂಬ ಒಂದು ಸ್ವಲ್ಪ ನಮಗೆ ಅನುಮಾನಾಸ್ಪದ. ಯಾಕಂತ ಕೇಳು, ಕರಡಿ ಸಂಗಣ್ಣವರಿಗೆ ಎರಡು ಸತಿ MLA seat ಕೊಟ್ಟಾಗ ಅದರಲ್ಲಿ ಪ್ರಭಾವ ಆಗಲಿಲ್ಲ. ಆಮೇಲೆ ಮೊನ್ನೆ ಮಗಗ ಮತ್ತು ಸೊಸಿಗೆ ಕೊಟ್ಟರು, ಅದರಲ್ಲಿ ವಿಜಯ ಆಗಲಿಲ್ಲ.
ಸೊಸಿಗೆ ಮಗ ಮಗ ಕೊಟ್ರು.
ವಿಜಯ ಆಗಲಿಲ್ಲ ಅಂದಾಗ ಅದರ ತಪ್ಪು ನಮ್ಮದೇ ಅಂತ ತಿಳ್ಕೊಬೇಕಾಯ್ತ. ಸಾಹೇಬರು ತಿಳ್ಕೊಂಡಿಲ್ಲ. ಆದರೂ ಕೆಲವೊಂದು ಕಾರಣಾಂತರಗಳಿಂದ ಅವರು ಹೋಗಿದ್ದಾರೆ ಕಾಂಗ್ರೆಸ್ಸಿಗೆ. ಆದರೂ ದುರದೃಷ್ಟಕರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇರಲಿ.
ಬಸವರಾಜ್ ಕ್ಯಾವಟ್ಕರ್ ನಾವು ನೋಡಿದ ಮಟ್ಟಿಗೆ ಇದೇ ಫಸ್ಟ್. ಮತ್ತು ಯಾರಾದರೂ ಮತ್ತು ನಮ್ಮ ನಮ್ಮ ಒಂದು ವ್ಯಕ್ತಿ ಮುಖ್ಯ ಅಲ್ಲ ನಮಗೆ, ಪಕ್ಷ ಮುಖ್ಯ, ಪಕ್ಷದ ಸಿದ್ಧಾಂತ ಮುಖ್ಯ.
ಪಕ್ಷ ಸಿದ್ಧಾಂತ ನೋಡಿ ಓಟ್ ಹಾಕ್ತಾರೆ.
ಹಾಂ, ಪಕ್ಷದ ಸಿದ್ಧಾಂತವನ್ನು ನೋಡಿ ನಾವು ಓಟ್ ಹಾಕ್ತೀವಿ.
ಈಗ ನರೇಂದ್ರ ಮೋದಿ ಅವರು ಯಾಕೆ ನಿಮಗೆ ನಮ್ಮ ದೇಶದೊಳಗೆ ಇರ್ಬೇಕು ಅನ್ಸುತ್ತೆ?
ನರೇಂದ್ರ ಮೋದಿಯವರು ಯಾಕೆ ನಮ್ಮ ಈ ದೇಶದೊಳಗೆ ಇರಬೇಕು ಅಂತಂದರೆ, ನಮ್ಮ ದೇಶವನ್ನು ಇಡೀ ವಿಶ್ವಖಂಡದಲ್ಲೇ ಭಾರತವನ್ನು ಗುರುತಿಸ್ಯಾರ. ಕೆಲವೊಂದು ದೇಶದೊಳಗೆ ಈಗ 70 ವರ್ಷದ ಹಿಂದೆ ನಮ್ಮ ಭಾರತವನ್ನು ಭೂಪಟದಲ್ಲಿ ಹುಡುಕಾಡ್ತಿದ್ರು. ಅಂಥದನ್ನು ಭಾರತ ಎಲ್ಲೈತೆ ಅಂದರೆ ನರೇಂದ್ರ ಮೋದಿ ಹತ್ರ ಐತೆ ಎಂಬ ಒಂದು ಗುರುತಿಸಿಕೊಂಡಾರ. ಹಂಗಾಗಿ ನರೇಂದ್ರ ಮೋದಿಯವರ ಸರ್ಕಾರ ಅತ್ಯುತ್ತಮವಾದ ಸರ್ಕಾರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಯಜಮಾನ್, ನಮಸ್ಕಾರ, ನಿಮ್ಮ ಹೆಸರು?
ಶಿವಪ್ಪ.
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅನ್ಸುತ್ತೆ?
ರಾಹುಲ್ ಗಾಂಧಿ ಆಗ್ಬೇಕು.
ಯಾಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು ಅನ್ಸುತ್ತೆ?
ಮೊದಲು ಆಳ್ಯಾರ ಅವ್ರು 70 ವರ್ಷದ, ಅವ್ರು ಆಗ್ಬೇಕು.
ಈಗ ಮೋದಿ ಅವರು ನಿಮ್ಮ ಬಗ್ಗೆ ಕೆಲಸ ಮಾಡಿಲ್ಲ ಅನ್ಸುತ್ತೆ ಏನು?
ಏನು 10 ವರ್ಷದಾಗಂತೂ ಏನು ಇಂಪ್ರೂವ್ಮೆಂಟ್ ಕಂಡಿಲ್ಲ. ನಮ್ಮೂರು ಅಷ್ಟೇ ಐತಿ, ದಾರಿ ಅಷ್ಟೇ ಐತಿ ಎಲ್ಲ.
ಓಕೆ, ಅಂದ್ರೆ ನಿಮ್ಮೂರು ಇಂಪ್ರೂವ್ಮೆಂಟ್ ಆಗಿಲ್ಲ?
ಇಲ್ಲ.
ಮತ್ತು ನಿಮ್ಮ ಶಾಸಕರು ನಿಮ್ಮ ಊರಿನ ದೊಡ್ಡಸೂರು ಹಳ್ಳಿ ಅವರು ಯಾರು ಶಿವರಾಜ್ ತಂಗಡಿ ಅವರು ಅದಾರಲ್ಲ, ನಿಮ್ಮ ಊರಿಂದ ಅವ್ರು ಮಾಡ್ಬೇಕಾಗತ್ತೆ. ಹೊಳ್ಳಿ ಹೊಳ್ಳಿ ಕೇಂದ್ರದೊಳಗೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಿಮ್ಗೆ ಏನು ಅನುಕೂಲ ಆಗುತ್ತೆ ಅನ್ಸುತ್ತೆ ಸರ್?
ಈಗ 5 ಗ್ಯಾರಂಟಿ ಹೇಳ್ಯಾರ. ಮಹಿಳೆಯರಿಗೆ ಲಕ್ಷ ರೂಪಾಯಿ, ವಿದ್ಯಾವಂತರಿಗೆ ಲಕ್ಷ ರೂಪಾಯಿ ಸಾಲ ಮನ್ನಾ, ಉದ್ಯೋಗ ಖಾತ್ರಿ 400 ರೂಪಾಯಿ, ಇವೆಲ್ಲ ಹೇಳ್ಯಾರ ಗ್ಯಾರಂಟಿ. ಕಾರ್ಡ್ ಕೂಡ ಕೊಟ್ಟಾರ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂತ ನಮ್ಮ ಆಸೆ.